ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ದಾಂಡೇಲಿ ನಗರದಲ್ಲಿ ಕೆಲವು ದಿನಗಳಿಂದ ನಡೆಯುತ್ತಿರುವ ಬೀದಿ ನಾಯಿಗಳ ಹಾವಳಿ ಸಮಸ್ಯೆ, ಬೀಡಾಡಿ ದನಗಳ ಸಮಸ್ಯೆ ಮತ್ತು ನಗರದ ಸ್ವಚ್ಛತೆ ಸಮಸ್ಯೆ ಬಗ್ಗೆ ನಮ್ಮ ವಾಹಿನಿಯ ವರದಿಗಾರರು ಇಂದು ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ರವರ ಜೊತೆ ಈ ಎಲ್ಲದರ ವಿಷಯದ ಬಗ್ಗೆ ಸಂದರ್ಶನ ಮಾಡಿದಾಗ ಅವರು ಏನು ಹೇಳಿದ್ದಾರೆಂದು ಈ ವರದಿ ನೋಡಿ.
ಆ, ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು ನಗರಸಭೆಯಲ್ಲಿ ನಗರಸಭೆಯಲ್ಲಿ ಹೊಸದಾಗಿ ಎಲೆಕ್ಟೆಡ್ ಆಗಿರುತ್ತ ಪ್ರೆಸಿಡೆಂಟ್, ನಗರಸಭೆ ಪ್ರೆಸಿಡೆಂಟ್ ಅಶ್ಫಾಕ್ ಶೇಖ್ ಅವ್ರ ಜೊತೆ ಅಶ್ಫಾಕ್ ಶೇಖ್ ಅವ್ರ ಜೊತೆ ಮತ್ತು ಕೆಲವೊಂದು ದಾಂಡೇಲಿ ಸಮಸ್ಯೆಗಳ ಬಗ್ಗೆ ನಾವು ಇಲ್ಲಿ ಮಾತಾಡಲಿಕ್ಕೆ ಬಂದಿದ್ದೀವಿ. ಅವ್ರು ಎಲೆಕ್ಟೆಡ್ ಆದ ತಕ್ಷಣ ಫಸ್ಟ್ ಅವ್ರ ಬಾಯಿಂದ ಬಂದಿದ್ದು ಒಂದೇ ವರ್ಡ್, ದಾಂಡೇಲಿ ಸ್ವಚ್ಛತೆ, ದಾಂಡೇಲಿ ಹೆಲ್ತ್ ಅಂಡ್ ಸೇಫ್ಟಿ ಸೇಫ್ಟಿ ಅಂತ. ನಾನು ನೋಡಿದ್ರೆ ನಗರಸಭಾ ಅಕ್ಕಪಕ್ಕದಲ್ಲಿರೋ ಕೆಲವು ರೋಡ್ಗಳಲ್ಲಿ ಸಿಕ್ಕಾಪಟ್ಟೆ ವೇಸ್ಟೇಜ್ ಇರುತ್ತೆ. ದಿನಾಲು ಬೆಳಗ್ಗೆ ಅಲ್ಲಿಂದ ಮ- ಶಾಲೆ ಹೋಗೋದು, ರೋಟರಿ ಶಾಲೆ ಇದೆ ಈ ಕಡೆ. ಅವ್ರ ಮಕ್ಕಳು ಅದೇ ರೂಟಿಂದ ಹೋಗ್ತಾರೆ. ಕೆಲವೊಮ್ಮೆ ನಾನು ನೋಡಿದ್ರೆ ನನ್ನ ಕಣ್ಣಿಂದ ಮೆಡಿಸಿನ್ಸ್ ಇಂದ ಮೆಡಿಕಲ್ ಐಟಮ್ಸ್ ಕೂಡ ಅಲ್ಲಿ ಬಿದ್ದಿದೆ, ಸಿರಿಂಜು ಅದು ಇದು. ಬಟ್ ಅದು ಜಾಸ್ತಿ ಜಾಸ್ತಿ ಅಪಾಯಕಾರಿ ತರ ಕಾಣುತ್ತೆ. ಬಟ್ ಇದಕ್ಕೆ ನಗರಸಭೆ ಅಕ್ಕಪಕ್ಕದಲ್ಲಿ ಇರುವುದು ಅದು ರೋಡ್ಸ್ಗಳಲ್ಲಿ ಯಾಕೆ ಮೊದಲು ಥಿಂಕ್ ಮಾಡ್ತಿಲ್ಲ ಸ್ವಚ್ಛತೆ ಬಗ್ಗೆ? ಅದ್ರ ಬಗ್ಗೆ ನೀವು ಏನಾದ್ರು ಹೇಳ್ತೀರಾ?
ಈಗ ಸ್ವಚ್ಛತೆ ಬಗ್ಗೆ ಫಸ್ಟ್ ಆಫ್ ಆಲ್ ಅಂದ್ರೆ ನಾ ಬಂದ ತಕ್ಷಣ ಆ, ನಮ್ದು ಪ್ರಯಾರಿಟಿನೇ ಸ್ವಚ್ಛತೆ. ಅದಕ್ಕೆ ನಾನು ಬಂದ ತಕ್ಷಣ ಏನ್ ಮಾಡಿದ್ದೇನೆ, ಮೊನ್ನೆ ಈಗ ಟೂ ಡೇಸ್ ಬ್ಯಾಕ್ ಮೀಟಿಂಗ್ ಮಾಡಿಸಿದ್ದೇನೆ. ನಮ್ಮ ಹತ್ರ ಎಷ್ಟು ಪೌರ ಕಾರ್ಮಿಕ ಇದೆ, ಯಾಕಂದ್ರೆ ನಾನು ಈಗ ಎಲೆಕ್ಟ್ ಆಗಿ ಒಂದು ಹತ್ತು ದಿವಸ ಆಯ್ತು. ಆ, ಎಷ್ಟು ಪೌರ ಕಾರ್ಮಿಕ್ಸ್ ಇದೆ, ಅವ್ರು ಯಾವ ತರ ಕೆಲಸ ಮಾಡ್ತಾ ಇದೆ, ಅವ್ರಿಗೆ ಯಾವ ತರ ನಾವು ಈಗ ಕ್ಲೀನಿಂಗ್ ಪರ್ಪಸ್ನಲ್ಲಿ ಯಾವ ತರ ಅವ್ರಿಗೆ ಯುಟಿಲೈಸ್ ಮಾಡಬೇಕು, ಯಾವ ತರ ಅದಕ್ಕೆ ನಾನು ಝೋನ್ ವೈಸ್ ಮಾಡಿ ಆ, ಇವತ್ತೇ ಅಂದ್ರೆ ಮೊನ್ನೆ ಮಾಡಿದ್ದೇನೆ, ಇವತ್ತೇ ಹೋಗಿ ಆ ಕೆಲಸಗೆ ಇಂಪ್ಲಿಮೆಂಟ್ ಕೊಟ್ಟಿದ್ದೇನೆ. ನಾನು ಮುಂಜಾನೆ ಆರು ಗಂಟೆಗೆ ಹೋಗಿ ಎಲ್ಲ ಮಾರ್ಕೆಟು ಮತ್ತು ಯಾವ್ಯಾವ ಬೇರೆ ಏರಿಯಾಗೆ. ಸೆಕೆಂಡ್ ಥಿಂಗ್ ಏನಂದ್ರೆ, ಈಗ ಬಹಳ ದಿವಸದಿಂದ ಇದು ಸಿಸ್ಟಮ್ ಇದಾಗಿದೆ. ಅದಕ್ಕೆ ನಾವು ಅದಕ್ಕೆ ಕಂಟ್ರೋಲ್ ತಗೊಂಡ್ ಬರ್ಬೇಕಂದ್ರೆ ಒಂದ್ ಸ್ವಲ್ಪ ಅವಕಾಶ ನಮ್ಗೇನು ಬೇಕು, ಯಾಕಂದ್ರೆ ಅದು ಅಂದ ತಕ್ಷಣ ಆಗೋದಿಲ್ಲ.
ಫ್ಲಕ್ಚುಯೇಷನ್ಸ್ ಆಗಿತ್ತು.
ಸೆಕೆಂಡ್ ಥಿಂಗ್ ನಾನು ಏನು ಅಬ್ಸರ್ವ್ ಮಾಡಿದ್ದೆ ಅಂದ್ರೆ, ಜನರಲ್ಲಿ ಅವೇರ್ನೆಸ್ ಬಹಳ ಕಡಿಮೆ. ಈಗ ನೀವೇನ್ ನಮ್ಮ ಸಿ ಎಂ ಸಿ ಪಕ್ಕನಲ್ಲಿ ಲಾಟ್ರಿ ಸ್ಕೂಲ್ ಹೋಗೋದು ದಾರಿ ಏನಿದೆ ಅಲ್ಲ, ನಾವು ಇವತ್ತು ಕ್ಲೀನ್ ಮಾಡಿದ ಮೇಲೆ ನೆಕ್ಸ್ಟ್ ಡೇ ಮತ್ತೆ ಅಲ್ಲಿ ಕಸ.
ಸರ್, ಹಂಗಿದ್ರೆ ಅಲ್ಲಿ ಯಾಕೆ ಏನಾದ್ರು ಒಂಥರ ಅದು ಸಿಸಿಟಿವಿ ಫುಟೇಜ್ ಸರ್?
ಇಲ್ಲ ಇಲ್ಲ, ಅದು ಮಾಡಿದ್ದೇವೆ. ಅದೇ ಅದೇ
ಯಾಕಂದ್ರೆ ಇದು ಅಲ್ಲಿ ಒಂದ್ ನನ್ನ ಕ್ವಶನ್ ಏನಂದ್ರೆ, ಅಲ್ಲಿ ಇರೋದು ಒಂದ್ ಒಂದ್ ಕಡೆ ಶಾಲೆ, ಒಂದ್ ಕಡೆ ಕೋರ್ಟ್ ಇದೆ, ಒಂದ್ ಕಡೆ ಸ್ಪೋರ್ಟ್ಸ್ ಗ್ರೌಂಡ್ ಇದೆ, ಒಂದ್ ಸೈಡ್ ನಗರಸಭೆ ಇದೆ, ಒಂದ್ ಹಿಂದ್ಗಡೆ ಕಡೆ ಹಾಸ್ಪಿಟಲ್ ಇದೆ, ಅಲ್ಲಿ ಮೇನ್ ಮೇನ್ ಇಂಪಾರ್ಟೆಂಟ್ ಆಫೀಸ್ಗಳಲ್ಲಿ ಇದೆ.
ಹ್ಮ್ ಹ್ಮ್
ಆದ್ರೂ ಅದೇ ಏರಿಯಾ ಸ್ವಚ್ಛ ಇಲ್ಲ.
ಹೌದು, ಈಗ ನಾವು ಅದಕ್ಕೆ ಏನ್ ಮಾಡಿದ್ದೇವೆ, ಸಿ ಸಿ ಟಿವಿ ಕ್ಯಾಮ್ರಾ ಅಳವಡಿಸ್ಲಿಕ್ಕೆ ಆಲ್ರೆಡಿ ಟೆಂಡರ್ ಕಾಲ್ ಮಾಡಿದ್ದೇವೆ. ಟೆಂಡರ್ ಆಗಿದೆ. ನಿಯರ್ ಅಬೌಟ್ ಒನ್ ಸ್ವಲ್ಪ ದಿವಸದೊಳಗೆ ಅದು ಕ್ಯಾಮ್ರಾಸ್ ಬರ್ತಾ ಇದೆ. ಅದು ಬ್ಲ್ಯಾಕ್ ಸ್ಪಾಟ್ ಅಂತ ಇದು ಟ್ರೇಸ್ ಮಾಡಿ ಅಲ್ಲಿ ಕ್ಯಾಮ್ರಾ ಹಚ್ಚಿ, ಆಮೇಲೆ ಯಾರ್ಯಾರು ಈ ತರ ಡೋರ್ ಟು ಡೋರ್ ಕಲೆಕ್ಷನ್ ನಮ್ದು already every door to door ಹೋಗ್ತಾ ಇದೆ. ಆದ್ರೂ ಡೋರ್ ಟು ಡೋರ್ ಕಲೆಕ್ಷನ್ಗೆ ಬಹಳ ಮಂದಿ ಕೊಡ್ತಾ ಇಲ್ಲ. ನಾನು ಇವತ್ತು ಒಂದು ಎರಡು ವಾರ್ಡ್ನಲ್ಲಿ ಸ್ವತಃ ಗಾಡಿ ಜೊತೆಗೆ ಹೋಗಿ ಅಲ್ಲಿ ಜನರು ಯಾರು ಕೊಡ್ತಾ ಇದೆ ಇಲ್ಲ ಅಂದ್ರೆ ಅವ್ರಿಗೆ ಒಂದ್ ಸ್ವಲ್ಪ ಅವೇರ್ನೆಸ್ ತರ, ನೋಡಪ್ಪ ಈ ಗಾಡಿ ಬರ್ತಾ ಇದೆ ಕೊಡ್ರಿ ಅಂತ. ಅದಕ್ಕೆ ನಾವು ಬ್ಲಾಕ್ ಸ್ಪಾಟ್ಸ್ ಟ್ರೇಸ್ ಮಾಡಿ ಅಲ್ಲಿ ಕ್ಯಾಮ್ರಾ ಅಳವಡಿಸಿದ ಮೇಲೆ ನಮ್ಗೆ, ಯಾಕಂದ್ರೆ ಈಗ ಅಕ್ಕಪಕ್ಕ ಅವ್ರಿಗೆ ಕೇಳಿದರೆ ಇಲ್ಲ ಇವ್ರು ಹಾಕ್ತಾ ಇದ್ದಾರೆ ಇವ್ರು ಹಾಕ್ತಾ ಇದ್ದಾರೆ, ನಮ್ಮ ಹೆಸರು ಬರಬಾರ್ದು.
ಅದೇ ಯಾಕಂದ್ರೆ ಏನಾಗುತ್ತೆ, ಹಾಕಿರೋರು ತಮ್ಮ ಬೇರೆಯವ್ರ ಹೆಸರ ಮೇಲೆ ಹಾಕ್ತಾರೆ.
ಹಾ
ಅದಕ್ಕೆ ಏನ್ ಬೆಸ್ಟ್ ಇದು ಅಂದ್ರೆ C C T V footage maximum.
ಹೌದೌದು, ಕ್ಯಾಮ್ರಾಸ್ ನಾವು ಹಾಕ್ತಾ ಇದ್ದೀವಿ. ಕ್ಯಾಮ್ರಾಸ್ ಆಲ್ರೆಡಿ ಪರ್ಚೇಸ್ ಮಾಡಿ ಟೆಂಡರ್ ಆಗಿದೆ. ಕ್ಯಾಮ್ರಾ ಬ್ಲಾಕ್ ಸ್ಪಾಟ್ ನಲ್ಲಿ ಹಾಕಿದ ಮೇಲೆ ನಾವು ಯಾರು ಹಾಕ್ತಾ ಇದೆ ಅವ್ರ ಮೇಲೆ action ಮಾಡಿ.
Sir, ಏನಾದರೂ ಪವರ್ ಕಾರ್ಮಿಕರ ಏನಾದ್ರು ಕೊರತೆ ಇದೆ ಈ ಇದು ಸ್ವಚ್ಛತೆ ಇದರಲ್ಲಿ?
ಕೊರತೆ ಅಂತ ಇರಲ್ಲ. ಯಾ- ಏನಾಗ್ತಾ ಇದೆ ನಮ್ಮ ಹತ್ರ ಈಗ ಆಲ್ಮೋಸ್ಟ್ ಈಗ ಗೌರ್ಮೆಂಟ್ ಏನಾಗಿದೆ ಅಂದ್ರೆ, ಈಗ ಯಾವಾಗಿಂದ ಡೋರ್ ಟು ಡೋರ್ ಕಲೆಕ್ಷನ್ ಚಾಲು ಆಯ್ತು ಅವಾಗಿಂದ ಮೊದ್ಲೇ ನಮ್ದ ಒನ್ ಹಂಡ್ರೆಡ್ ಸಮಥಿಂಗ್ ಪೌರ ಕಾರ್ಮಿಕ್ಸ್ ಇತ್ತು, ಪಾಪ್ಯುಲೇಷನ್ ಕಡಿಮೆ ಇತ್ತು.
ಓಕೆ,
ಈಗ ಪಾಪ್ಯುಲೇಷನ್ ಜಾಸ್ತಿ ಆಗಿದ್ರನ್ನು ಪೌರ ಕಾರ್ಮಿಕ ಹೆಚ್ಚು ತಗೊಳ್ಳಿಕ್ಕೆ ಗೌರ್ಮೆಂಟ್ ಕೊಡ್ತಾ ಇಲ್ಲ. ಯಾಕಿಲ್ಲ ಅಂದ್ರೆ ಡೋರ್ ಟು ಡೋರ್ ಏನ್ ಪ್ರೊಸೆಸ್ ಬಂದ್ಮೇಲೆ ಗೌರ್ಮೆಂಟ್ ಏನ್ ಗೈಡ್ಲೈನ್ಸ್ ಇದೆ ಅಂದ್ರೆ, ಡೋರ್ ಟು ಡೋರ್ ನಲ್ಲಿ ಕಸ ತಗೊಂಡಿದ್ಮೇಲೆ ಮತ್ ಕಸ ಅಲ್ಲಿ ಇಲ್ಲಿ ಬರೋದು ಅವಶ್ಯ ಇದೇ ಇಲ್ಲ. ಯಾಕಂದ್ರೆ ಮೊದ್ಲೇ ಡಸ್ಟ್ಬಿನ್ ಇತ್ತು, ಡಸ್ಟ್ಬಿನ್ ತೆಗ್ಲಿಕ್ಕೆ ಹಚ್ಚಿದ್ರು ಗೌರ್ಮೆಂಟ್ ಇಡಬಾರ್ದು ಅಂತ.
ಹಾ, ಹೌದು.
ಅದಕ್ಕೆ ಏನಾಯ್ತು, ಡೋರ್ ಟು ಡೋರ್ ನೀವು ಕಸ ತಗೊಂಡಿದ್ಮೇಲೆ ಮತ್ ಕಸ ಇಲ್ಲಿ ಬರಬಾರ್ದು. ಅದಕ್ಕೆ ಪೌರ ಕಾರ್ಮಿಕ್ ನೀವು ಅಡಿಷನಲ್ ತಗೊಳ್ಳಿಕ್ಕೆ ಅವಕಾಶ ಇಲ್ಲ.
ಬಟ್ ಕೆಲವೊಮ್ಮೆ ನನಗೆ ಈ ಮಾಹಿತಿನೂ ಬಂತು, ಕೆಲವೊಂದು ಏರಿಯಾದಲ್ಲಿ ಡೋರ್ ಟು ಇದು ದಿನಾಲ ಡೈಲಿ ಬೇಸಿಸ್ ಅಲ್ಲಿ ಆಗ್ತಾ ಇಲ್ಲ, ವೀಕ್ಲಿ ಒಂದ್ಸತಿ ಬರ್ತಾರೆ, ಹಿಂಗ ಹಿಂಗ ಆ ಥರದ್ದು ಏನಾದ್ರು?
ಹಾ ಹಾ ಇಲ್ಲ, ನೋ ನೋ ಆತರ ಏನೂ ಇಲ್ಲ. ಯಾವಾಗ ಒಂದ್ಸಲ ಒಂದ್ ಯಾವ್ದೋ ವೆಹಿಕಲ್ ಡ್ಯಾಮೇಜ್ ಆಯ್ತು ಅಥವಾ ಸಡನ್ಲಿ ಬ್ರೇಕ್ ಡೌನ್ ಆಗಿದ್ರೆ ಒಂದ್ ದಿವ್ಸ ಹೆಚ್ಚು ಕಡಿಮೆ ಆಗ್ಬೋದು. ಬಿಟ್ಟು ನಾವು ಎಂಟೆಂಟು ದಿವ್ಸ ಯಾವುದೂ ಇಲ್ಲ. ನಮ್ಮ ಹತ್ರ ಸ್ಪೇರ್ ನಲ್ಲಿ ನಾವು ಗಾಡಿನೂ ಇಟ್ಟಿದ್ದೇವೆ. ಬಟ್ ಅದಕ್ಕೆ ನಾವು ಡೈಲಿ ವಾಚಪ್ ಮಾಡ್ತೇವೆ ಬಿಡಿ. ಈಗ ನಾ ಬಂದ ತಕ್ಷಣ ಬ- ಬಂದ ಮೇಲೆ ಯಾವ ತರ ಆ ತರ ಇನ್ಸಿಡೆಂಟ್ ಆಗಿಲ್ಲ.
ಓಕೆ, ಈಗ ನೆಕ್ಸ್ಟ್ ವಿಷಯ ಹೋಗೋಕ್ಕಿಂತ ಮುಂಚೆ ಇದು ಸ್ವಚ್ಛತೆ ಬಗ್ಗೆ ನೀವೇನಾದರೂ ಸ್ಮಾಲ್ ದಾಂಡೇಲಿ ಜನತೆಗೆ ಏನಾದರೂ ಸ್ಮಾಲ್ ಸ್ಟೇಟ್ಮೆಂಟ್?
ಹಾ, ನಾನು ದ- ಜನತೆಗೆ ಹೇಳೋದು ಏನಂದ್ರೆ, ನೀವು ಡೋರ್ ಟು ಡೋರ್ ಕಲೆಕ್ಷನ್ ನಲ್ಲಿ ನಮಗೆ ನಾವು ಆಲ್ರೆಡಿ ನಗರಸಭೆಯಿಂದ ಡಸ್ಟ್ ಬಿನ್ ಕೊಟ್ಟಿವೆ. ಒಂದು ಹಸಿರು ಕಚರ ಮತ್ತು ಇದು ಡ್ರೈ ವೇಸ್ಟ್ ಅಂಡ್ ಇದು ವೆಟ್ ವೇಸ್ಟ್. ಆ ನೀವು ಸಪ್ರೇಷನ್ ಮಾಡಿಕೊಟ್ಟಿದಂದ್ರೆ maximum ninety percent city clean ಆಗುತ್ತೆ. ಮತ್ತೆ ಅಲ್ಲಿ ಅಲ್ಲಿ ಯಾವ ಯಾವ ಸ್ಪಾಟ್ಸ್ ಇದೆಯಲ್ಲ ಅಲ್ಲಿ ಹೋಗಿ ಮನೆದ ಕಸ ತಗೊಂಡೋಗಿ ಅಲ್ಲಿ ಹಾಕೋದು, ಚೆಲ್ಲೋದು ಈ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಅವರ ಹೆಲ್ತ್ಗೂ ಅದು ತೊಂದ್ರೆ, ಅವ್ರ ಮಕ್ಕಳ ಫ್ಯೂಚರ್ಗೂ ತೊಂದ್ರೆ. ಅದಕ್ಕೆ ದಯವಿಟ್ಟು ನಮ್ಗೆ ಸಹಕರಿಸ್ರಿ. ಮತ್ ಡೋರ್ ಟು ಡೋರ್ ಕಸ ಬರ್ತಾ ಇದೆ, ಅವ್ರಿಗೆ ಡೋರ್ ಟು ಡೋರ್ ಸಪ್ರೇಟ್ ಮಾಡಿ ಕೊಡ್ರಿ ಅಂತ ನಾವು ಆಹ್ವಾನಿಸ್ತಾ ಇದ್ದೇನೆ. ಮತ್ತ ಬೇರೆ ಕಡೆ ನಮ್ಮ ಮ್ಯಾಕ್ಸಿಮಮ್ ಅಂದ್ರೆ ಡ್ರೈನ್ ಡ್ರೈನ್ ನಲ್ಲಿನ ಜಾಸ್ತಿ ಬರೋದು ಅದರಿಂದ ಕಸ.
ಅದೇ.
ಅದಕ್ಕೆ ಡೋರ್ ಟು ಡೋರ್ ಕಲೆಕ್ಷನ್ಗೆ ನಾವು ಆಲ್ರೆಡಿ ಸುಮಾರು ಇಪ್ಪತ್ತು ಸಿಬ್ಬಂದಿ ಇದೆ ಅದಕ್ಕೆ.
ಓಕೆ,
ಸಿಕ್ಸ್ ವೆಹಿಕಲ್ಸ್ ಇದೆ. ಅವ್ರು ಸರಿಯಾಗಿ ಕೊಟ್ಟಿದ್ದಂದ್ರೆ ಈ ಕಸದ ಮತ್ತು ಮಾರ್ಕೆಟ್ ನಲ್ಲಿ ನಾವು ನಿನ್ನೆನೂ ಹೋಗಿದ್ದೇನೆ, ಒಂದು ಲಾಸ್ಟ್ ವೀಕ್ನು ಹೋಗಿದ್ದೇನೆ. ಒಂದು ಸಿಸ್ಟಮೆಟಿಕ್ ಮಾರ್ಕೆಟ್ ನಲ್ಲಿ ಅವ್ರಿಗೆ ಕುತ್ಕೊಳ್ಳಿಕ್ಕೆ ಮತ್ತು ವೇಸ್ಟೇಜ್ ಬಗ್ಗೆನೂ ನಾನು ಅಲ್ಲಿ ಪ್ರಯತ್ನ ಮಾಡಿದ್ದೇನೆ. ಬಟ್ ಸಹಕಾರ ಮಾಡ್ಬೇಕು ಜನರು, ಯಾಕಂದ್ರೆ ಹಾ ಅವರ್ನಿಂದ ಎಷ್ಟು ಹೌದು, ಇಲ್ಲಾಂದ್ರೆ ಬ- ಸಾಧ್ಯ ಇಲ್ಲ ಅದು.
ಜನರಿಗೆ ಹಂಡ್ರೆಡ್ ಸಹಕಾರ ಇದ್ರೆ ನಗರಸಭೆ ಕೂಡ ಇದರಲ್ಲಿ ಇದು ಮಾಡ್ತಾರೆ.
ನಾವು ಒಬ್ಬನೇ ಮಾಡಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಸೇರಿ ನಮ್ಗೆ ಸಹಕಾರ ಮಾಡಿದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಕ್ಲೀನ್ ಸಿಟಿ ಇಡ್ಲಿಕ್ಕೆ ಪೂರ್ತಿ ಪ್ರಯತ್ನ ಮಾಡ್ತೀವಿ.
ಯಾಕಂದ್ರೆ ದಾಂಡೇಲಿ ಗ್ರೀನ್ ಸಿಟಿ ಅಂತ ಒಂದು ಹೆಸರಿದೆ. ಇದು ಗ್ರೀನ್ ಸಿಟಿ ಹೋಗಿ ಒಂಥರ ರಿವರ್ಸ್ ಆಗಿತ್ತು.
ಹೌದೌದು, ಅದರ ಜೊತೆಗೆ ಗ್ರೀನ್ ಜೊತೆಗೆ ಗ್ರೀನ್ ಜೊತೆಗೆ ಕ್ಲೀನ್ ಇರ್ಬೇಕು, ಕ್ಲೀನ್ ಇರ್ಬೇಕು, ಎರಡು ಆಗ್ಬೇಕು.
ಈಗ ನಿಮ್ಮ ಅವಧಿಯಲ್ಲಿ ನಿಮ್ಮ ಅವಧಿಯಲ್ಲಿ ಇದು ಗ್ರೀನ್ ಮತ್ತು ಕ್ಲೀನ್ ಎರಡು ಆಗ್ತದೆ.
ಎಸ್.
ಸೆಕೆಂಡ್ ವಿಷಯ ಏನಂದ್ರೆ, ಇದು ಸ್ವಲ್ಪ ಗಂಭೀರವಾದ ವಿಷಯ.
ಹ್ಮ್
ನೋಡ್ಲಿಕ್ಕೆ ಜನರಿಗೆ ಇದು ಏನು ಇವರು ಎನಿಮಲ್ಸ್ ಬಗ್ಗೆ ಮಾತಾಡ್ತಾರೆ ಅಂತ ಅನ್ಕೊಳ್ತಾರೆ. ಬಟ್ ಎನಿಮಲ್ಸ್ ಬಗ್ಗೆ ಮಾತಾ ಎನಿಮಲ್ಸ್ ಜೊತೆ ನಮ್ಮ ಜೀವನನೂ ಇದೆ.
ಹೌದು.
ಯಾಕಂದ್ರೆ ದಾಂಡೇಲಿಯಲ್ಲಿ ನೋಡಿದ್ರು ಆ ಬಹಳ ದಿವಸದಿಂದ ನಾವು ಕೂಡ ಸುದ್ದಿ ಮಾಡೋದು, ಬೇರೆ ಬೇರೆ ಚಾನೆಲ್ಸ್ ಅಲ್ಲಿ ಸುದ್ದಿ ಆಗಿದೆ. ಬೀದಿ ನಾಯಿಗಳು ಬೀದಿ ನಾಯಿಗಳಿಂದ ಏನು ಆ ಕಾವುಸ್ ಮೇಲೆ ದಾಳಿ ಆಗೋದು, ಅಂದ್ರೆ ಮತ್ತು ಮಕ್ಕಳ ಮೇಲೆ, ಶಾಲೆ ಹೋಗೋ ಮಕ್ಕಳ ಮೇಲೆ ಅವ್ರ ಹಿಂದ್ಗಡೆ ಬರೋದು, ಅವ್ರನ್ನ ಟಿಫಿನ್ ತಗೊಂಡು ಹೋಗೋ ಹೋಗೋ ಟೈಮ್ ಅವ್ರ ಹಿಂದ್ಗಡೆ ಬರೋದು, ಬೈಕ್ ಸವಾರರ ಮೇಲೆ ದಾಳಿ ಆಗೋದು, ಇಂಥದ್ದು ಬಹಳಷ್ಟು ಘಟನೆ ಬಂದಿದೆ.
ಹ್ಮ್ ಹ್ಮ್ ಆತರ.
ಬಟ್ ಏನಾಗುತ್ತೆ, ಅದು ಅಲ್ಲಿಗೆ ಅಲ್ಲಿಗೆ ಕ್ಲೋಸ್ ಆಗ್ಬಿಡುತ್ತೆ. ಬಟ್ ಈಗ ಬರ್ತಾ ಬರ್ತಾ ಸುಮಾರು ಒಂದು ತಿಂಗಳಿಂದ ನಮ್ಗೆ ಎಲ್ಲಾ ಕಡೆ ವಿಡಿಯೋಸ್ ಜನರೇ ಕಳಿಸ್ತಾ ಇದ್ದಾರೆ, ಸರ್ ನಮ್ಮ ಏರಿಯಾದಲ್ಲಿ ಈ ತರದ ಇದಾಗ್ತದೆ, ಪ್ರಾಬ್ಲಮ್ ಆಗ್ತಾ ಇದೆ, ನಗರಸಭೆ ಬಗ್ಗೆ ಏನ್ ಥಿಂಕ್ ಮಾಡ್ತಾ ಇಲ್ಲ, ನಾಳೆ ನಮ್ಮ ಮಕ್ಕಳಿಗೆ ಏನಾದ್ರೂ ಆದ್ರೆ ನಗರಸಭೆ ರೆಸ್ಪಾನ್ಸಿಬಲ್, ನಾವು ನಮ್ಮ ಮಕ್ಕಳ ಜವಾಬ್ದಾರಿ ಅವ್ರು ತಗೊಳ್ತಾರ, ನಾವು ಅದನ್ನ ನಾಯಿ ಹೊಡಿಲಿಕ್ಕೆ ಆಗಲ್ಲ, ನಾವು ಇದು ಬಟ್ ಅದಕ್ಕೆ ಏನಾದ್ರು ಬೇರೆ ಏನಾದ್ರು ಮಾಡ್ಬೇಕಲ್ಲ, ಅದಕ್ಕೆ ಏನಾದ್ರು ಬೇರೆ ದಾರಿ ಹುಡುಕ್ಬೇಕಲ್ಲ.
ಹ್ಮ್ ಹ್ಮ್
ಇಷ್ಟು ಜಾಸ್ತಿ ಕ್ವಾಂಟಿಟಿ ಆಗಿದೆ, ಒಂದೊಂದು ಓಣಿಯಲ್ಲಿ ಹತ್ತು ಹದಿನೈದು ನಾಯಿಗಳ ಆಗೋದು, ಇದೆಲ್ಲ ಆಗಿದೆ, ನಮಗೆ ಬಹಳ ತೊಂದರೆ ಆಗ್ತದೆ ಅಂತ ಬಹಳಷ್ಟು ಜನ ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ ಸರ್. ನಾವು ನಮ್ಮ ವಾಹಿನಿ ವತಿಯಿಂದ ಕೂಡ ಪ್ರಸಾರ ಮಾಡಿದ್ವಿ, ಆದ್ರೂ ಆ ಇನ್ನೂ ತನಕ ಯಾವುದೇ ಆಕ್ಷನ್ ನಗರಸಭೆಯಿಂದ ಆಗಿಲ್ಲ. ಇದರ ಬಗ್ಗೆ ತಾವೇನ್ ಹೇಳ್ತೀರಿ ಸರ್?
ಈಗ ಹಳೇದು ಆಕ್ಷನ್ ಏನಾಗಿದೆ ಅಂತ ನನ್ಗೂನು ಅಷ್ಟೇ ಗೊತ್ತಿಲ್ಲ. ಬಟ್ ಈಗ ಡಾಗ್ಸ್ ಬಗ್ಗೆ ನಾವು ಈಗ ಟೂ ಡೇಸ್ ಬಿಫೋರ್ ಅಥವಾ ತ್ರೀ ಡೇಸ್ ಬಿಫೋರ್ ಅದಕ್ಕೆ ಒಂದು ಮೀಟಿಂಗ್ ಮಾಡಿದ್ದೇವೆ. ಅದರೊಳಗೆ ಕಮಿಷನರ್, ಆಮೇಲೆ ನಮ್ದು ಹೆಲ್ತ್, ಆಮೇಲೆ ನಿಮ್ದು ಆನಿಮಲ್ ಡಾಕ್ಟರ್, ಪ್ಲಸ್ ನಮ್ದು ಸಿವಿಲ್ ಹಾಸ್ಪಿಟಲ್ ಇವರು ಇನ್ಚಾರ್ಜ್ ಜೊತೆಗೆ ನಾನು ಇದು ಮಾಡಿದ್ದೇವೆ. ಡಾಗ್ಸ್ ಬಗ್ಗೆ ಏನ್ ಮಾಡ್ಬೇಕು ಫಸ್ಟ್ ಅಂದ್ರೆ ಅನಿಮಲ್ ಆಕ್ಟ್ ಪ್ರೊಟೆಕ್ಷನ್ ನಲ್ಲಿ ಇದು ಬರ್ತಾ ಇದೆ.
ಫಸ್ಟ್ ಅದೇ
ನಮ್ಗೆ ದೊಡ್ಡ ಸಮಸ್ಯೆ ಅಂದ್ರೆ ಇದು ಅನಿಮಲ್ ಆಕ್ಟ್.
ಅನಿಮಲ್ ಆಕ್ಟ್. ಎಸ್,
ಮೊದಲೇ ಏನಿತ್ತು, ನಾವು ಸುಮಾರು ಈಗ ನಾನು ಫಸ್ಟ್ ಟೈಮ್ ಕೌನ್ಸಿಲರ್ ಆಗೋದು ಅವಾಗ ಏನಿತ್ತು, ಅವರಿಗೆ ಸಾಯೋದು ಒಂದು ಪ್ರಯತ್ನ ಇತ್ತು ಅದು.
ಓಕೆ.
ಅವಾಗ ಡಾಗ್ಗೆ ಪಾಯ್ಸನ್ ಕೊಡೋದು.
ಅವಾಗಷ್ಟೇ ಅನಿಮಲ್ ಆಕ್ಟ್ ಇಂದ ಆಕ್ಟಿವ್ನೆಸ್ ಇಲ್ಲ
ಆ ಈಗ ಬಂದ ಮೇಲೆ ಈಗ ಅವ್ರಿಗೆ ನಾವು ಯಾವ ತರಾನು ತೊಂದರೆ ಕೊಡಕ್ ಬರೋದಿಲ್ಲ.
ಇಲ್ಲ ಬರಲ್ಲ.
ಸೆಕೆಂಡ್ ಥಿಂಗ್ ಅವ್ರಿಗೆ ಆ, ಇದು ಸ- ನಮ್ದ ಗೌಶಾಲಾ ತರ ಅವ್ರದ್ದು ಯಾವ್ದು ಇದಿಲ್ಲ,
ಬೇರೆ ಸಪರೇಟ್ ಪ್ಲೇಸ್ ಆಗ್ಬೇಕಲ್ಲ ಈಗ
ಇಲ್ಲ ಇಲ್ಲ ಅದಕ್ಕೆ ಏನಿದೆ, ಈಗ ಗೌರ್ಮೆಂಟ್ ನಿಂದ ಈಗ ನಗರಸಭೆಯ ವ್ಯಾಪ್ತಿನಲ್ಲಿ ಏನಾಗ್ತಾ ಇದೆ, ನಾವು ಗೌರ್ಮೆಂಟ್ ಗೈಡ್ಲೈನ್ಸ್ ಪ್ರಕಾರ ಹೋಗ್ಬೇಕು.
ಓಕೆ ಓಕೆ ಅಡಿಷನಲ್ ಮಾಡ್ಲಿಕ್ಕೆ ಆಗಲ್ಲ.
ನಮ್ದು ಅಡಿಷನಲ್ ಗೈಡ್ಲೈನ್ಸ್ ಮಾಡಕ್ಕಾಗಲ್ಲ. ಆ ತರ ಗೈಡ್ಲೈನ್ಸ್ ಈಗ ಡಾಗ್ ಸಲುವಾಗಿ ಇಲ್ಲ. ಬಟ್ ನಿನ್ನೆ ಅವರು ಹೆಲ್ತ್ ಡಾಕ್ಟರ್ ಬಂದಿದ್ದ, ಅವ್ರು ಏನ್ ಹೇಳಿದ್ರು, ಎನ್ ಜಿ ಒ ಮೋಸ್ಟ್ಲಿ ಕಾರವಾರನಲ್ಲಿ ನಡ್ತಾ ಇದೆ ಅಂತ ಅವ್ರು ಹಿಡಿದು ಅದನ್ನು ಕನ್ಫರ್ಮ್ ಹೇಳಿಲ್ಲ. ಅದಾಗ ಅವ್ರಿಗೆ ಹೇಳಿದ್ರು, ಸಪೋಸ್ ಯಾವ ಎನ್ ಜಿ ಒ ನಡ್ತಾ ಇದೆ, ಅವ್ರು ಡಾಗ್ಸ್ಗೆ ಸಾಕ್ಲಿಕ್ಕೆ ಅವರು ತಯಾರಿದೆ ಅಂದ್ರೆ ನಾವು ಇಲ್ಲಿಂದ ಅವ್ರಿಗೆ ಡೆಪೋರ್ಟ್ ಮಾಡಿ ಅಲ್ಲಿ ಶಿಫ್ಟ್ ಮಾಡ್ಬೋದು. ಒಂದು ನಮ್ದು ಆಪ್ಷನ್, ನಾವು ಅದಕ್ಕೆ ಏನು ಪ್ರಯತ್ನ ಮಾಡೋದು. ಸೆಕೆಂಡ್ ಪ್ರಯತ್ನ ಏನಂದ್ರೆ ಆ, ಇದು ನಸ್ಬಂದಿ ಅವ್ರದ್ದು ಪ್ರೊಡಕ್ಷನ್ ಕಡಿಮೆ ಆಗ್ಬೇಕು. ಈಗ ನಾವು ಎರಡು ವರ್ಷ ಹಿಂದೆ ಮಾಡಿದ್ದೀವಿ.
ಓಕೆ
ಈಗ ನಾವು ನಾನು ಬಂದ್ಮೇಲೆ ಡಿಸಿಷನ್ ಏನ್ ತಗೊಂಡಿದ್ದೆ ಅಂದ್ರೆ ಸತತವಾಗಿ ನಾಲ್ಕು ಅಥವಾ ಐದು ವರ್ಷದ ಪ್ರೋಗ್ರಾಮ್ ಎವ್ರಿ ಇಯರ್ ಅದು ಆ
ಆಗ್ಬೇಕು. ಹಾ, ಇದು ಒಂದ್ ವರ್ಷ ಆದ್ರೆ ಮತ್ತೆ ಗ್ಯಾಪ್ ಆದ್ರೆ ಮತ್ತೆ ಅದು ಹಾಗೆ ಬ್ರೇಕ್ ಆಗಲ್ಲ.
ಹಾ ಮತ್ತದು ಬೆಳೀತದೆ, ಬ್ರೇಕ್ ಆಗಲ್ಲ.
ಇದಕ್ಕೆ ಅದೇ ಫಸ್ಟ್ ಇಮಿಡಿಯೇಟ್ ಆಕ್ಷನ್ ಅಲ್ಲಿ ಅದು ನಸ್ಬಂದಿ ಏನ್ ಹೇಳಿದ್ರಲ್ಲ, ಆ ಪ್ರೋಗ್ರಾಮ್ ಆದ್ರೆ ಮತ್ತೆ ಅದು ಎನಿಮಲ್ಸ್ ಆಕ್ಟ್ ಒಳಗೆ ಕಾರ್ಯಕ್ರಮ.
ಅದೇ ಅದೇ ನಾನು ಐದು ಹೌದೌದು, ಅದು ಅದು ಕಾರ್ಯಕ್ರಮ ಇದು ಒಳಗಿದೆ, ಅದಕ್ಕೆ ಪ್ರೊಫೆಷನಲ್ಸ್ ಇರ್ತಾರೆ.
ಯಾಕಂದ್ರೆ ನಮ್ಮ ಉದ್ದೇಶ ನಮ್ಮ ಪ್ರಾಣಿಗಳಿಗೂ ಹಾನಿ ಆಗಬಾರ್ದು, ಮನುಷ್ಯರಿಗೂ ಹಾನಿ ಆಗಬಾರ್ದು.
ಹೌದೌದು, ಅದು ಆಕ್ಟ್ ಒಳಗಿದೆ ಮತ್ತೆ ಅನಿಮಲ್ ಡಾಕ್ಟರ್ ಇರ್ತಾರೆ, ಅವ್ರ ಸೂಪರ್ವಿಷನ್ ನಲ್ಲಿ ಆಗ್ತೈತಿ. ನಾವು ಕಂಟಿನ್ಯೂ ಫೈವ್ ಇಯರ್ಸ್ ಆ ಪ್ರೋಗ್ರಾಮ್ ಮಾಡ್ಲಿಕ್ಕೆ ಈಗ ಮೀಟಿಂಗ್ ನಲ್ಲಿ ನಮ್ಗೆ ಏನ್ ಪ್ರಿವಿಷನ್ ಬೇಕು, ಅಮೌಂಟ್ ಬೇಕು, ರಿಸರ್ವ್ ಮಾಡಿ ಕಂಟಿನ್ಯೂ ಐದು ವರ್ಷ ಕಂಟಿನ್ಯೂ ಮಾಡಿದರೆ ಈ ಏನ್ ಕ್ವಾಂಟಿಟಿ ಇದೆ ಅವ್ರದ್ದು ಪ್ರೊಡಕ್ಷನ್ ಆಗೋದು, ಅದಕ್ಕೆ ಬ್ರೇಕ್ ಆಗ್ಬೋದು ಹಂಡ್ರೆಡ್ ಪರ್ಸೆಂಟ್ ಪರ್ ಪರ್ಸೆಂಟ್.
ಓಕೆ, ಆಗ್ಬೋದು.
ಅದು ಒಂದು ನಮ್ದು ಇದು ಸೊಲ್ಯೂಷನ್.
ಯಾಕಂದ್ರೆ ಯಾಕಂದ್ರೆ ಅದು ಬಹಳಷ್ಟು ಈಗ ಬರ್ತಾ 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 ಈಗ ಜಾಸ್ತಿ ಆದ್ರೆ ಏನು ತೊಂದ್ರೆ. ಈಗ ನಮ್ಗೆ ಎಲ್ಲ ನಾಯಿಗಳು ನಾಯಿಗಳಿಂದ ಯಾವ್ದೊಂದು ಇದಿರಲ್ಲ, ಬಟ್ ನಾಯಿಗಳಿಂದ ಈಗ ಆ ತರ ಸಮಸ್ಯೆಗಳಿಗೆ ನಾವು ಬಗೆಹರಿಸ್ಬೇಕು.
ಹ್ಮ್ ಹ್ಮ್ ಹೌದು
ಅದರಿಂದ ಅವ್ರಿಗೂ ತೊಂದರೆ ಆಗಬಾರ್ದು, ಪ್ರಾಣಿಗಳಿಗೆ ಅವ್ರದ್ದು ಒಂದು ಜೀವನ ಇದೆ, ಮತ್ತು ನಮ್ಮ ಮನುಷ್ಯರು ನಮ್ಮ ಜೀವನಕ್ಕೂ ಏನು ಇಫೆಕ್ಟ್ ಆಗಬಾರ್ದು.
ಹೌದು, ಎಫೆಕ್ಟ್ ಆಗ್ಬಾರ್ದು.
ಬಟ್ ಸರ್, ಏನಾದ್ರೂ ಹಿಂಗಿದೆ, ಏನಾದ್ರೂ ಘಟನೆ ಆದ್ರೆ ಅವ್ರ ಫ್ಯಾಮಿಲಿಗೆ ಏನಾದ್ರೂ ಕಂಪನ್ಸೇಷನ್ ಸಿಕ್ಕರೆ?
ಈಗ ಮೊನ್ನೆ ನಮ್ಗೆ ಒಂದು ಮ, ರಕ್ಷಣಾ ವೇದಿಕೆಯವರು ಬಂದ ನಮ್ ಕಮಿಷನರ್ ಭೇಟಿ ಆಗಿದ್ರು. ಆಗಿ ಅವರೊಳಗೆ ಸಪೋಸ್ ಏನು ಆ ತರ ಆಗಿದ್ರೆ ಅದು ಆಕ್ಚುಲಿ ಎಫ್ ಐ ಆರ್ ಆಗ್ಬೇಕು. ಆಮೇಲೆ ಹಾಸ್ಪಿಟಲ್ ಡಾಕ್ಟರ್ ಸರ್ಟಿಫಿಕೇಟ್ ತಗೊಂಡು ಅವ್ರು ಹೇಳಿದ್ರೆ ಅವ್ರದ್ದು ಟ್ರೀಟ್ಮೆಂಟ್ ಒಂದಂದ್ರೆ ಗೌರ್ಮೆಂಟ್ ನಿಂದ ಫ್ರೀ ಇದೆ, ಮೊನ್ನೆ ಡಾಕ್ಟರ್ ನಮ್ಗೆ ಹೇಳಿದ್ರು. ಆಮೇಲೆ ಅವ್ರಿಗೆ ಏನು ಸಪೋಸ್ ಫರ್ದರ್ ಟ್ರೀಟ್ಮೆಂಟ್ ಏನಿದ್ರೆ ಅದಕ್ಕೆ ಒಂದು ಪ್ರೊವಿಷನ್ ಇದೆ. ಈಗ ಅದನ್ನ ನಾವು ನಿನ್ನೆ ಡಿಸ್ಕಸ್ ಮಾಡಿದ್ದೇವೆ, ಅದಕ್ಕೆ ನಾವು ಮೀಡಿಯಾನಲ್ಲಿನೂ ಕೊಡ್ತೇವೆ ಆ ಏನ್ ಗೈಡ್ಲೈನ್ಸ್ ಇದೆ. ಯಾಕಂದ್ರೆ ಜನರಿಗೆ ಏನಾಗ್ತೈತೆ, ಪರಿಹಾರ ಮಾಡಿದ್ಮೇಲೆ ಅದಕ್ಕೆ ಪ್ರೊಸೀಜರ್ ಹಂಗೆ ಬಂದ್ಬಿಡೋದು, ಹಂಗಿಲ್ಲ, ಅವ್ರಿಗೂ ನಾವು ಎಜುಕೇಟ್ ಆಗ್ಬೇಕಲ್ಲ. ಆ ಗೈಡ್ಲೈನ್ಸ್ ಏನಿದೆ ಪ್ಲಸ್ ಒಂದು ಬೋರ್ಡ್ ನಲ್ಲಿ ನಾವು ಇದು ಮಾಡಿ ನಗರಸಭೆಗೂ ಒಂದು ಹಚ್ತೀವಿ ಯಾವ ತರ ಇದೆ, ಈಗ ಡಾಗ್ಸ್ ಕಚ್ಚಿದ ಮೇಲೆ ಅವ್ರಿಗೆ ಏನ್ ಪ್ರಿಕಾಷನ್ ಏನಿದೆ, ಗೌರ್ಮೆಂಟ್ ನಿಂದ ಏನ್ ಬೆನಿಫಿಟ್ ಇದೆ, ಯಾವ ತರ ಅವರು ಬರ್ಬೇಕು ಅಪ್ಲೈ ಮಾಡ್ಲಿಕ್ಕೆ, ಆ ತರ ನಾವು ಅದು ಬರೀದು ಹಾಕ್ತಿವಿ.
ರೂಲ್ಸ್ ಏನಿದೆ ಅದೆಲ್ಲ.
ಅದು ಮೊನ್ನೆ ಈಗ ಎರಡು ದಿವಸ ಆಗಿದೆ ಮೀಟಿಂಗ್ ಆಗಿ, ಅದನ್ನು ನಾವು ಮಾಡ್ತೀವಿ ಬಿಡಿ.
ಸರ್, ಮೂರನೇ ವಿಷಯ, ಇದನ್ನು ಕೆಲವು ಗಂಭೀರ ವಿಷಯ ಆಗಿದೆ. ಯಾಕಂದ್ರೆ ಈ ದಾಂಡೇಲಿಯಲ್ಲಿ ಬಿಡಾಡಿ ದನಗಳು ಜಾಸ್ತಿ ಇದೆ.
ಹೌದು.
ಜಿ ಎನ್ ರಸ್ತೆಯಲ್ಲಿ ನೋಡ್ಬೋದು ನಾವು, ಬಿಡಾಡಿ ದನಗಳ ಇದರಿಂದ ಬಹಳಷ್ಟು ವೆಹಿಕಲ್ಸ್ ಡ್ಯಾಮೇಜ್ ಆಗೋದು ಕಂಡು ಬರ್ತದೆ.
ಹ್ಮ್ ಹ್ಮ್
ಆಮೇಲೆ ಬೇರೆ ಬೇರೆ ಬೈಪಾರು, ಕುಳಗಿ ರೋಡು, ಅಲ್ಲಿ ಇಲ್ಲಿ ನೋಡ್ಬೋದು. ರಾತ್ರಿಯಲ್ಲಿ ಅದು ಲೈಟ್ಸ್ ಕೆಲವೊಂದು ಇದೆ, ಅಲ್ಲಿ ಲೈಟ್ಸ್ ಇಲ್ಲ. ಆ ಸಮಯದಲ್ಲಿ ಅದು ಮಿಡಲ್ ರೋಡ್ ರೋಡಲ್ಲಿ ಕೂತ್ಕೊಂಡಿರ್ತಾರೆ. ಆಮೇಲೆ ಬಹಳಷ್ಟು ಆಕ್ಸಿಡೆಂಟ್ಸ್ ಆಗುತ್ತಾವೆ, ಹಿಟ್ ಅಂಡ್ ಇದಾಗಿ ಒಂದ್ ತಿಂಗಳ ಹಿಂದ್ಗಡೆ ಡೆತ್ ಆಗಿದೆ, ಡೆತ್ ಆಗಿದೆ. ನಿನ್ನೆ ಕೂಡ ಅದು ಕೇಳಿ ಬಂದಿದೆ, ಒಂದ್ ಏರಿಯಲ್ಲಿ ಒಂದು ವೆಹಿಕಲ್ ಒಂದು ಬಿಡಾಡಿ ದನಗಳಿಗೆ ಹೊಡೆದಿದ್ದು, ಅಲ್ಲಿ ಒಂದು ಗಾಯ ಆಗಿದ್ದು ಘಟನೆ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಇದು ದಿನದಲ್ಲಿ ಇದರದ್ದು ಈ ಘಟನೆನೂ ಜಾಸ್ತಿ ಆಗ್ತಿದೆ. ಇದರ ಯಾಕಂದ್ರೆ ನಾನೇನ್ ಹೇಳ್ತೇನೆ, ಈ ಬಿಡಾಡಿ ದನಗಳಿಗೆ ಈಗ ಯಾರು ಟೇಕ್ ಕೇರ್ ಮಾಡ್ತಾ ಇಲ್ಲ, ಅದಕ್ಕೆ ಗೋಶಾಲೆಗೆ ಯಾಕೆ ಕಳಿಸ್ತಾ ಇಲ್ಲ ಸರ್?
ಈಗ ಬಿಡಾಡಿ ದನಗಳಿಗೆ ಏನಂದ್ರೆ, ಒಂದಂದ್ರೆ ನಮ್ ಸಿಟಿನಲ್ಲಿ ಈಗ ನಾವು ಆ, ದೇಶಪಾಂಡೆ ಸಾಹೇಬ್ರಿಗೆ thanks ಹೇಳ್ತೀವಿ. ಯಾಕಂದ್ರೆ ಟೋಟಲ್ ನಮ್ ಸಿಟಿಗೆ ಆ ಒಂದು ಸ್ಕೀಮ್ ಇತ್ತು, ಅದು ತ್ರೀ ಫೋರ್ ಇಯರ್ಸ್ ನಿಂದ ನಡ್ತಾ ಇತ್ತು. ಈಗ ಎಲ್ಲ ನಮ್ ಸಿಟಿನಲ್ಲಿ ನಾವು ಎಲ್ ಇ ಡಿ ಲೈಟಿಂಗ್ ಎಲ್ಲ ಆಡಿಸಿದ್ವಿ, ಎಲ್ಲ ಟೋಟಲ್ ಆಲ್ಮೋಸ್ಟ್ ಆಗಿದೆ. ಈಗ ಎಲ್ಲಿ ಕತ್ಲಾ ಅಂತ ವಿಷಯ ನಾವು ಹೇಳಲಿಕ್ಕೆ ಆಗುದಿಲ್ಲ ಈಗ, ಯಾಕಂದ್ರೆ ಪರ್ಫೆಕ್ಟ್ ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ಸೆಕೆಂಡ್ ಥಿಂಗ್ ಏನಂದ್ರೆ, ಈಗ ಬರ್ಶಿ ರೋಡ್ ಗಿಂತ ಆ ಕಡೆ ನಾವು ಹೋಗ್ತೀವಲ್ಲ, ಬೈಲ್ಪಾರ್ ಹೋಗೋದು ಸೆಂಟರ್ ನಲ್ಲಿ ಏನ್ ಇದಿದೆ ಆ ಕಡೆ ಆಗ್ಬೋದು. ಪ್ಲಸ್ ಈಗ ಇದಕ್ಕೆ ಏನಿದೆ ಅಂದ್ರೆ, ಮೊದ್ಲೇ ಏನಿತ್ತು ಗೌಶಾಲಾ ಇಲ್ಲಿ ನಮ್ಮ ಇದರೊಳಗಿದೆ ಒಂದು ಯಾವ್ದು ದುಸ್ಗಿನಲ್ಲಿ, ಅಲ್ಲಿ ನಾವು ಎನ್ಕ್ವೈರಿ ಮಾಡಿದ್ರೆ ಅಲ್ಲಿ ಈ ದನಗಳಿಗೆ ಇಡ್ಲಿಕ್ಕೆ ಜಾಗನೇ ಇಲ್ಲ.
ಹಳೆಯ
ಅವರು ನಾವು ಇಲ್ಲಿಂದ ಕಳಿಸ್ತೇವೆ ಅಂತ ಹೇಳಿದ್ರೆ ಅವರು ಇಲ್ಲ, ನಮ್ಮ ಹತ್ರ ಫುಲ್ ಇದೆ, ನಮ್ಮ ಹತ್ರ ಇಡ್ಲಿಕ್ಕೆ ಜಾಗ ಇಲ್ಲ. ಹಾಗಾಗಿ ನಾವು ಅವರಿಗೆ ಇಲ್ಲಾಂದ್ರೆ ಗೌಶಾಲೆಗೆ ನಾವು ಹೋಗ್ಲಿಕ್ಕೆ hundred percent.
Second option
Second option ಈಗ ಏನಿಲ್ಲ, ಈಗ ನಮ್ಗೆ ಗೌಶಾಲ ಬಿಟ್ಟು ಬೇರೆ ಆಪ್ಷನ್ ಇಲ್ಲ. ಈಗ ನಾವು ಜನರಿಗೆ ಅವೇರ್ನೆಸ್ ಕೊಡ್ಬೇಕು ಈಗ. ಮತ್ತೆ ಯಾರ ಹತ್ರ ಈ
ಇಲ್ಲ ಸರ್, ಇಮಿಡಿಯೇಟ್ ಆಗಿ ಯಾರು ತೋಟ ಏನಾದ್ರು ಇದ್ರೆ ಅಗತ್ಯ ತಗೊಂಡು ಉದ್ದೇಶಕ್ಕೋಸ್ಕರ ಮಾಡಿ.
ಈಗ ನಾವ್ ಏನ್ ಮಾಡ್ ಅಲ್ಲ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಈಗ ನಾ ನಾನು ಏನ್ ಮಾಡ್ತೇನೆ, ಸ್ಪೆಷಲಿ ನಾನು ಏನ್ ಮಾಡ್ತೇನೆ, ನಮ್ ಸಿಟಿನಲ್ಲಿ ಯಾರು ಸಾಕ್ತಾ ಇದೆ ಅದು ನಾವು ಟೆಸ್ಟ್ ಮಾಡಕ್ ಹೇಳ್ತೇನೆ.
ಹ್ಮ್ ಹೌದು
ಅವ್ರು ಯಾರಿದಾರ ಓನರ್ಶಿಪ್ ಓನರ್ಸ್ ಇದಾರ ಅವ್ರಿಗೆ ಕರೀದು ಮಾತಾಡಿ, ನೋಡಪ್ಪ ನಿಮ್ ಇದು ಏನಿದೆ ಅನ್ನೋ ರೋಡ್ ಮೇಲೆ ಬರ್ಬಾರ್ದು. ಈಗ ನಮ್ಗೆ ಏನಾಗ್ತಾ ಇದೆ, ಅಕ್ಕಪಕ್ಕ ಹಳ್ಳಿನಿಂದಾನು ಬರ್ತಾ ಇದೆ ಈ ಕಡೆ. ಅದಕ್ಕೆ ನಾವು ಬೇಕಂದ್ರೆ ಪಂಚಾಯತ್ ನಲ್ಲಿ ಪಿ ಡಿ ಒ ಅವ್ರಿಗೂ ನಾವು ಇಂಟಿಮೇಶನ್ ಕೊಡ್ತೇವೆ.
ಹಾ ಪಂಚಾಯತ್
ಮತ್ತೆ ನಮ್ಮ ಡೈಲಿ ಕಸ ಹೋಗೋದು ಗಾಡಿಗೆ ಅನೌನ್ಸ್ಮೆಂಟ್ ಮಾಡ್ತೀವಿ. ಈಗ ಸಪೋಸ್ ನಮ್ಗೆ ಈ ಸ್ಲ- ಇದು ಗೌಶಾಲೆನಲ್ಲಿ ಅವರ ಅವಕಾಶ ಇದೆ ಅಪ್ಪ, ಅಲ್ಲಿ ಖಾಲಿ ಇದೆ ಅಂತ ಹೇಳಿದ್ರೆ ಅದನ್ನು ಹಂಡ್ರೆಡ್ ಪರ್ಸೆಂಟ್. ಮತ್ತೊಂದು ಆಪ್ಷನ್ಸ್ ಬಂದಿದೆ, ನೋಡೋಣ ಅದು ಏನ್ ಸರಿ ಇದೆ ಗೊತ್ತಿಲ್ಲ. ಯಾರು ಕೇರ್ ಟೇಕರ್ ಇದೆ ಅಪ್ಪ, ಈಗ ನೀವು ಈ ತರ ತಗೊಂಡಿದ್ರೆ ನಾವು ಹೋಗಿ ಸಾಕ್ತಿವೆ, ನಮ್ಮ ಹತ್ರ ಜಾಗ ಐತೆ ಅಂತ ಹೇಳಿದ್ರೆ ಅದನ್ನು ನಾವು ಮಾಡೋದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಹಾ ಹಾ ಬಟ್ ಹಾ ಬಟ್ ಅದು ಓನರ್ಸ್ ಯಾರು ಓನರ್ ಅವ್ರದ್ದು ಪರ್ಮಿಷನ್ ಆಸ್ ಪರ್ ಬಟ್ ಸರ್ ಇದಕ್ಕೆ ಈಗ
ಅದೇ ಅದು ಒಂದ್ ಸ್ವಲ್ಪ ರೂಲ್ಸ್ ಅಂಡ್ ರೆಗ್ಯುಲೇಷನ್ ನೋಡ್ಬೇಕು ನಾವು ಏನಿದೆ. ಇಲ್ಲಾಂದ್ರೆ ಯಾರು ಕೇರ್ ಟೇಕರ್ ಇದೆಯಪ್ಪ ಅಂದ್ರೆ ಆ ತರ ಹಿಡಿದು ಅವ್ರು ಕೊಟ್ಬಿಡ್ತೀವಿ.
ಮತ್ತೊಂದು ಗೋಶಾಲ ಏನಾದ್ರೂ ಪ್ಲಾನಿಂಗ್ಸ್ ಮಾಡ್ಬೋದು
ಇಲ್ಲ, ಅದು ನಮ್ಗೆ ಇದಿಲ್ಲ, ಪ್ರೊವಿಷನ್ ಇಲ್ಲ, ಅದು ಗೌರ್ಮೆಂಟ್ ಡಿಸೈಡ್ ಮಾಡ್ಬೇಕು.
ಗವರ್ಮೆಂಟ್ ಸರ್.
ಹ್ಮ್
ಅಂದ್ರೆ ಈಗ ನಮ್ದು ಅಕ್ಕ ಪಕ್ಕದಲ್ಲಿ ಅಂದ್ರೆ ಇದು ಒಂದು ಗೋಶಾಲ ಅದು ದುಸ್ಕಿತ್ತು.
ಅದು ಒಂದು ಪ್ಲಸ್ ಒಂದು ಯಲ್ಲಾಪುರ ಸೈಡ್ ಎಲ್ಲಿ ಇದೆ ಅಂತ ಸುದ್ದಿ ಇದೆ. ಬಟ್ ಅಲ್ಲಿನೂ ಲಾಸ್ಟ್ ಟೈಮ್ ಒಂದು ಇನ್ಸಿಡೆಂಟ್ ಆಯ್ತು, ಅವಾಗ ನಾವು ಇನ್ಕ್ವೈರಿ ಮಾಡಿದ್ದು, ಅವಾಗ ಗೊತ್ತಾಯ್ತು ನಮ್ಗೆ ಅಲ್ಲಿನೂ ಜಾಗ ಇಲ್ಲ, ಆ ತರ ಸಮಸ್ಯೆ ಬಂತು ಅಲ್ಲಿ. ಹಂಗಾಗಿ ನಮ್ಗೆ ಈ ಯಾಕಂದ್ರೆ ಈಗ ಮ್ಯಾಕ್ಸಿಮಮ್ ನೋಡಿ ಸರ್, ಇದ್ರ ಎಲ್ಲಾ ಈ ಸೊಲ್ಯೂಷನ್ಸ್ ಇದ್ದೇ ಇದೆ. ಜೊತೆಗೆ ಜನರು ಅವೇರ್ನೆಸ್ ಆಗ್ಬೇಕು.
ಅವೇರ್ನೆಸ್
ಯಾವ ಸಾಕ್ತಾ ಇದ್ದಾನೋ ಅವನು ಪಾಪ ಅವ್ರನಿಂದ ಬೆನಿಫಿಟ್ ತಗೋರು.
ತಗೊಂಡು ಮೇಲೆ ಒಂದು ದಾರಿ ಮೇಲೆ ಬಿಟ್ಬಿಡ್ತಾರೆ.
ಆಮೇಲೆ ನಾನು ಬೀಳ್ಬಾರ್ದು ಜನರಿಗೆ.
That is ಒಂದು ಬಹಳ ತಪ್ಪು ಸರ್. ಅವ್ರು ತಕೊಂಡು ಒಂದು ಪ್ರಾಣಿ, ಮುಖ ಪ್ರಾಣಿಗೆ ಒಂದು ದಾರಿ ಮೇಲೆ ಬಿಡ್ತಾ ಇದೆ.
ಹೌದೌದು,
ನೀವು ನಿಮ್ಮ ಮಕ್ಕಳಿಗೆ ಒಂದು ಬಿಡ್ತೀರಾ? ಇಲ್ಲ.
ಇಲ್ಲ ಅಲ್ಲ, ಅದಕ್ಕೆ ಆತರ ಅವರು ಸ್ವಲ್ಪ ಅವೇರ್ನೆಸ್ ಆಗ್ಬೇಕು.
ಹಂಗೆ
ಅವೇರ್ನೆಸ್ ನಾವು ಕೊಡ್ತೀವಿ, ಮತ್ತೆ ಅವೇರ್ನೆಸ್ ಕೊಡ್ತೀವಿ.
ಸರ್. ಧನ್ಯವಾದ ಸರ್, ನಮ್ಮ ವಾಹಿನಿ ಮುಖಾಂತರ ನೀವು ಇಷ್ಟೆಲ್ಲ clear information Dandeli ಜನತೆ ಕೊಟ್ಟಿದ್ದೀರಿ.
Thank you, thank you,
ಮುಂದೆ ನಾವು ಬಹಳಷ್ಟು ದಾಂಡೇಲಿಯ ಬಗ್ಗೆ ನಾವು ಫೀಲ್ ಮಾಡೋಣ, ಹೊಸ Developments ಬಗ್ಗೆ ನಾವು ಮಾತಾಡೋಣ.
thank you. Yes yes yes.
Thank you ವೀಕ್ಷಕರೇ. ಕ್ಯಾಮರಾಮನ್ ಜೊತೆ ಆಸ್ತಾಪ್ ಶೇಖ್, ದಾಂಡೇಲಿ.